ಇಲ್ಲಿ ಎಲ್ಲಾ ರೀತಿ ಟ್ರ್ಯಾಕ್ಟರ್ಗಳು ಸಿಗ್ತಾವು. ಮೂವತ್ತೈದು ಎಚ್ ಪಿ, ನಲ್ವತ್ತೈದು ಎಚ್ ಪಿ, ಐವತ್ತೈದು ಎಚ್ ಪಿ, ಫೋರ್ ಬೈ four ಎಲ್ಲ ಎಲ್ಲಾ ರೀತಿ ಟ್ರ್ಯಾಕ್ಟರ್ಗಳು ಸಿಗ್ತಾವ ಇಲ್ಲಿ. ಅಂತಿಂದ ಈ ದೀಪಾವಳಿ ಆಫರ್ ಸಂಬಂಧ ಎಲ್ಲಾ ಕಡಿಮೆ ಪ್ರೈಸ್ನಾಗ ಆಫರ್ ಕೊಟ್ಟದಾರು. ಅದು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹಿಡ್ಕೊಂಡ್ ಟ್ರ್ಯಾಕ್ಟರ್ಗಳು ಸ್ಟಾರ್ಟ್ ಅದಾವು. ಇದು Mahindra five seven five D I, ಇದ್ರ ರೇಟ್ ಒಂದ್ ಲಾಕ್ ಇಪ್ಪತ್ತು ಸಾವಿರ ರೂಪಾಯಿ. ನ್ಯೂ ಹಾಲೆಂಡ್ ಫೋರ್ಡ್ ಐವತ್ತು ಎಚ್ ಪಿ ಟ್ರ್ಯಾಕ್ಟರ್ ಎರಡ್ ಲಕ್ಷ ರೂಪಾಯಿ ರೇಟ್ ಹೇಳ್ತಾರೆ. ಇದನ್ನ ಇನ್ನ ನೆಗೋಷಿಯಬಲ್ ಮಾಡಿ ಕೊಡ್ತಾರ. ಖಡಕ್ ಐತಿ. ಕಾರ್ ಗಾಡಿ ಒಂದ್ ತಂದಿದೇವ್ರಿ. ಎರಡ್ ಸಾವಿರದ ಇಪ್ಪತ್ತರ ಮಾಡಲ, ಎರಡ್ ಲಾಕ್ ಮೂವತ್ ಸಾವಿರ ರೂಪಾಯಿ ಹೇಳ್ತಾರು, ಕಡಿಮೆ ಮಾಡಿ ಕೊಡ್ತಾರು. ಕಾರ್ ಗಾಡಿ ಗಣ ಐತಿ. ನಮಸ್ಕಾರ ರೀ, ಇವತ್ತು ನಾವು ಹಾರೂಗೇರಿ ಕ್ರಾಸಿಗೆ ಬಂದೆವು.
ಬೆಳಗಾವಿ ಜಿಲ್ಲಾ, ರಾಯಬಾಗ್ ತಾಲೂಕು, ಹಾರೂಗೇರಿ ಕ್ರಾಸ್ ಇದೆ.
ಹಾಂ ಹಾಂ ಇಲ್ಲಿ ಯಾವ ಎಷ್ಟು ಎಚ್ ಪಿ ಹಿಡ್ಕೊಂಡು ಎಷ್ಟು ಎಚ್ ಪಿ ಮಟ್ಟ ಅದಾವ್ರಿ ಟ್ರ್ಯಾಕ್ಟರ್?
ಶ್ರೀಶೈಲ ಒಡೆಯರ್ ಇರ್ತದೆ. ಇಲ್ಲಿ ಟ್ವೆಂಟಿ ಒನ್ ಹಿಡ್ಕೊಂಡು ಸೆವೆಂಟಿ ಫೈವ್ ಎಚ್ ಪಿ ತೆಗೆದವ್ರು.
ಹಾಂ ಹ್ಞೂ ಯಾವ್ಯಾವ್ದು ಒಂದು ಸ್ವಲ್ಪ ತೋರಿಸ್ಬರಲ್ಲ.
ಹಾಂ, ಇದು ಇಪ್ಪತ್ತಾರು ಎಚ್ ಪಿ ಇದು ಫಾರ್ಮ್ ಟ್ರ್ಯಾಕ್.
ಹಾಂ
ಇಪ್ಪತ್ತೊಂದು ಮಾಡಲ್. ಗಾಡಿಗಳು ಬಂದ ಟೈರ ಒಂದು ಐದುನೂರು ರನ್ನಿಂಗ್ ಐದು ಒಟ್ಟು. ಮೂರು ನಲ್ವತ್ತೈದು ಹೆಚ್ಚು ಕಮ್ಮಿ.
ಎಷ್ಟು ಓನರ್?
First owner.
ಆದ್ರಿ ಸ್ವರಾಜ್ ರೀ?
ಅದು ಸೆವೆನ್ ಟು ಫೋರ್, ಇಪ್ಪತ್ತು ಮಾಡಲ್, ಅದು ಫಸ್ಟ್ ಓನರ್.
ಎಷ್ಟು ಎಚ್ ಪಿ ಐತ್ರಿ?
ಅದು ಇಪ್ಪತ್ನಾಲ್ಕು ಎಚ್ ಪಿ.
ಅದ್ರ ಪ್ರೈಸ್ ರೀ?
ಮೂರುವರೆ.
ಇದ್ರದ್ದು ರೀ?
ಇದು ಮೂರು ನಲ್ವತ್ತು.
ಇದು ಯಾವ ಮಾಡಲ್ ರೀ ಇದು ಸ್ವರಾಜ್?
ಇದು ಇಪ್ಪತ್ತು ಮಾಡಲ್.
ಹ್ಞೂ
ಇದು first owner, seven two four. ಇದು ಇದು ಮೂರುವರೆ.
ಇದ್ರ ಪ್ರೈಸ್ ರೀ? ಅದು ಕುಬೋಟ ರೀ?
Kubota twenty four H P, ಇಪ್ಪತ್ತು ಮಾಡಲ್.
ಹ್ಞೂ ಅದು ಎಷ್ಟು ಓನರ್?
ಅದು ಮೂರುವರೆ. ಫಸ್ಟ್ ಓನರ್, ಎಲ್ಲ ಫಸ್ಟ್ ಓನರ್.
ಇವು ಆಲ್ಮೋಸ್ಟ್ ಇವೆಲ್ಲ ಫಸ್ಟ್ ಓನರ್.
ಫಸ್ಟ್ ಓನರ್, ಎಲ್ಲ ಫಸ್ಟ್ ಓನರ್.
ಇದ್ರಿ ಕುಬೋಟದ ಇದ್ರ?
ಇದು ಹದಿನಾರು ಮಾಡಲ್.
ಹ್ಞೂ ಇದ್ರ ಪ್ರೈಸ್ ಎಷ್ಟೈತ್ರಿ?
ಫಸ್ಟ್ ಓನರ್ ಇದು. ಇದು ಮೂರು ಲಕ್ಷ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಇದು ಯಾವ ಟ್ರಾಕ್ಟ್ರ್? ಇದು ದೊಡ್ಡದೈತ್ರಲ್ಲ.
ಇದು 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 ಹತ್ತೊಂಬತ್ತು ಮಾಡಲ್.
ಹ್ಞೂ
ಮೂರು ಮೂವತ್ತು.
ಎಷ್ಟು ಓನರ್ ಇದು? First owner?
First owner, first.
Four by four ಐತೇನ್ರಿ?
First owner, ಹಾಂ.
ಹ್ಞೂ ಹೌದು ರೀ, ಇದು ರೀ.
ಇದು ಇದು ಕುಬೋಟ, ಹಾಂ.
ಹ್ಞೂ ಹ್ಞೂ
ಅದು ಜಿಯೋ ಅದ, three six five four twenty ಅದ.
ಹ್ಞೂ ಹ್ಞೂ
ನಾಲ್ಕು ಇಪ್ಪತ್ತು, ಇಪ್ಪತ್ತೆರಡು ಮಾಡಲ್. ನಾಲ್ಕು ಲಕ್ಷ ಲೋನ್ ಆಕೈತೆ ಮಾಡ್ಬೋದು.
ಇದ್ರಿ ಇವೆಲ್ಲ ಎಷ್ಟೆಷ್ಟು ಲೋನ್ ಹಾಕವ್ರಿ?
ಹ್ಞೂ. ನೀವು ಮೂರು ಲಕ್ಷ ಮ್ಯಾಗ ಹಾಕಲ್ಲ ಲೋನ್.
ಹ್ಞೂ ಸೋನಾಲಿಕರ ಅದ?
ಸೋನಾಲಿಕ ಮೂವತ್ತು ಎಚ್ ಪಿ.
ಹ್ಞೂ
ಎರಡು ಸಾವಿರದ ಇಪ್ಪತ್ತು ಇಪ್ಪ ಹತ್ತೊಂಬತ್ತು ಮಾಡಲ್, ಮೂರು ಇಪ್ಪತ್ತು.
ಮೂರು ಇಪ್ಪತ್ತು ರೀ.
ಹೆಚ್ಚು ಕಮ್ಮಿ ಆಕೈತೆ.
ಅದು ಲೋನ್ ಹಾಕಿದ್ರೆ?
ಲೋನ್ ಆಕೈತೆ, ಅದು ಮೂರು ಲಕ್ಷ ಲೋನ್ ಆಕೈತೆ.
ಇದ್ರಿ ಕುಬೋಟ ಇದು ಎಷ್ಟು ಎಚ್ ಪಿ ಅದ?
Kubota fifty five H P, ಎರಡು ಸಾವಿರ ಹತ್ತೊಂಬತ್ತು ಮಾಡಲ್.
ಹಾಂ
ಐದು ಎಪ್ಪತ್ತು.
ಐದು ಎಪ್ಪತ್ತು ರೀ. ಯಾವ ಮಾಡಲ್ ಅಂದ್ರೆ?
ಹತ್ತೊಂಬತ್ತು, ಫಸ್ಟ್ ಓನರ್. ಎರಡು ಸಾವಿರ ಆರುನೂರು ತಾಸು ಆಗೈತಿ. ಸೆಕೆಂಡ್ ಟೈರ್ ಹಾಕೈತಿ ಈಗ, ಕೇಸಿಂಗ್ ಟೈರ್ ಹಾಕು.
ಹ್ಞೂ ಲೋನ್ ಎಷ್ಟು ಆಕತ್ರಿ ಅದು?
ಇದು ಐದು ತಗ ಲೋನ್ ಆಗೈತೆ.
ಹ್ಞೂ ಇದ್ರ ನೀವಲ್ಲನ್ರಿ?
ಇದು ಹದಿಮೂರು ಮಾಡಲ್.
ಹ್ಞೂ
ಮೂರು ಅರವತ್ತು.
ಮೂರು ಅರವತ್ತು ರೀ.
ಹ್ಞೂ, ಹದಿಮೂರು ಮಾಡಲ್, ಮೂರು ಅರವತ್ತು.
ಎಷ್ಟು ಲೋನ್ ಅದ ಇದ್ರ?
ಸೆಕೆಂಡ್ ಓನರ್.
ಇದಕ್ಕೂ ಲೋನ್ ಹಾಕತ್ರ?
ಲೋನ್ ಆಗೈತೆ.
ಹ್ಞೂ
ಎರಡು ಸಾವಿರ ಹನ್ನೊಂದು ಮಾಡಲ್ double five double zero first owner ನಾಲ್ಕು ಇಪ್ಪತ್ತು.
ಹ್ಞೂ ನಾಲ್ಕು ಇಪ್ಪತ್ತು.
ಹೆಚ್ಚು ಕಮ್ಮಿ ಹಾಂ, ಹೆಚ್ಚು ಕಮ್ಮಿ ಆಗ್ತದೆ.
ಇವೇನು ನೆಗೋಷಿಯಬಲ್ ಆಕತ್ರ? ಹ್ಞೂ
ಇದು ಇಪ್ಪತ್ತು ಮಾಡಲ್ ಫೋರ್ ಒನ್ ಫೈವ್.
ಹ್ಞೂ
ಇದು ನಾಲ್ಕೂವರೆ ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗ್ತದೆ. ಫಸ್ಟ್ ಓನರ್.
ಯಾವ ಮಾಡಲ್ ರೀ ಅದ?
ಇಪ್ಪತ್ತು ಮಾಡಲ್, ಟ್ವೆಂಟಿ ಮಾಡಲ್, ಫಸ್ಟ್ ಓನರ್.
ಹ್ಞೂ ಫಸ್ಟ್ ಓನರ್ ರೀ. ಹ್ಞೂ
ಇದು ಮೂರು ಎಪ್ಪತ್ತರ ಲೋನ್ ಆಕೈತಿ.
ಮೂರು ಎಪ್ಪತ್ತು ರೀ. ಈ ಥರದ ಎಷ್ಟು ರೀ ರೇಟ?
ಇದು ಮೂರು ನಾಲ್ಕು ರೀ.
ಈ ಸ್ವರಾಜ್ ರೀ?
ಈ ಸೆವೆನ್ ಡಬಲ್ ಫೋರ್ ಇದು ಇಪ್ಪತ್ತು ಮಾಡಲ್.
ಹ್ಞೂ
ಇದು ನಾಲ್ಕು ನಲ್ವತ್ತು ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
ನಾಲ್ಕು ನಲ್ವತ್ತು. ಇದಕ್ಕೆ ಎಲ್ಲಿ ಮಟ್ಟ ಲೋನ್ ಆಕತ್ರಿ?
ಇದು ನಾಲ್ಕು ಲಕ್ಷ ಲೋನ್ ಆಗುತ್ತೆ.
ಇದು ತ್ರಿಬಲ್ ಫೈ ಇದು
ಇದು ಮೂರು ಮೂವತ್ತು, ಎರಡು ಸಾವಿರ ಹನ್ನೊಂದು, double four five, oil brake, power steering.
double four five ರೀ. ಹ್ಞೂ ಇದಕ್ಕೆ ನಲ್ವತ್ತೈದು ಎಚ್ ಪಿ ರೀ.
ಹಾಂ, ನಲ್ವತ್ತೈದು
ಯಾವ ಮಾಡಲ್ ಐತ್ರಿ ಇದು?
ಹನ್ನೊಂದು ಮಾಡಲ್, ಫಸ್ಟ್ ಓನರ್.
ಹ್ಞೂ ಎಷ್ಟು ಪ್ರೈಸ್ ಐತ್ರದ್ರಿ?
ಇದು ಮೂರು ಮೂವತ್ತು.
ಮೂರು ಮೂವತ್ತು.
ಫೈವ್ ಫೋರ್ ಏಟ್ ಎರಡು ಸಾವಿರ ಹದಿನೆಂಟು.
ಹ್ಞೂ ಲೋನ್ ಎಷ್ಟು ಆಕತ್ರಿ ಅದು?
ಇದು ಎರಡೂವರೆ ತಗ ಲೋನ್ ಆಗುತ್ತೆ. ಇದು ಫೈವ್ ಫೋರ್ ಏಟ್ ಎರಡು ಸಾವಿರದ ಹದಿನೆಂಟು ಮಾಡಲ್, ನಾಲ್ಕು ಇಪ್ಪತ್ತೈದು.
ಹ್ಞೂ ಹ್ಞೂ ನಾಲ್ಕು ಇಪ್ಪತ್ತು ರೀ. ಮಾಡಲ್ ಎಷ್ಟಂತಂದ್ರೆ?
ಹದಿನೆಂಟು model, first owner. Five five seven ಎರಡು ಸಾವಿರ ಹದಿನೈದು ಮಾಡಲ್.
ಹ್ಞೂ
ಇದು ನಾಲ್ಕು ಹತ್ತು ಹೇಳ್ತದೆ, ಅದಕ್ಕೆ ಹೆಚ್ಚು ಕಮ್ಮಿ ಆಗುತ್ತೆ.
ನಾಲ್ಕು ಹತ್ತು. ಇದು ಫಸ್ಟ್ ಓನರ್ ರೀ.
First owner. Six zero one zero ಎರಡು ಸಾವಿರ ಇಪ್ಪತ್ತು ಮಾಡಲ್ ಇದು.
ಏಟ್ ಎಚ್ ಪಿ ರೀ ಇದು?
ಇದು ಅರವತ್ತು ಎಚ್ ಪಿ.
ಅರವತ್ತು ಎಚ್ ಪಿ.
ಹಾಂ, ಐದು ಮೂವತ್ತು.
ಐದು ಮೂವತ್ತು. ಇದು ಲೋನ್ ಎಷ್ಟು ಆಕತ್ರಿ?
ಲೋನ್ ಐದು ಲಕ್ಷ ಲೋನ್ ಆಗತ್ತೆ.
ಹ್ಞೂ
ಸಿಕ್ಸ್ not five ಎರಡು ಸಾವಿರ ಎಂಟು ಮಾಡಲ್, ಮೂರು ನಲ್ವತ್ತು ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಪವರ್ ಸ್ಟೇರಿಂಗ್ ಇದ್ರೆ?
ಪವರ್ ಸ್ಟೇರಿಂಗ್, ಆಯಿಲ್ ಬ್ರೇಕ್.
ಹ್ಞೂ
ಅದು ಸಿಕ್ಸ್ not five ಎರಡು ಸಾವಿರ ಒಂಬತ್ತು ಮಾಡಲ್.
ಹ್ಞೂ
ಅದು ಮೂರು ಎಪ್ಪತ್ತು ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
ಇವು ಲೋನ್ ಹಾಕವ್ರಿ ಇವು ಬಿ?
ಎಲ್ಲ ಲೋನ್ ಆಗುತ್ತೆ.
ಎಲ್ಲಿ ಮಟ್ಟ ಲೋನ್ ಹಾಕತ್ರಿ?
ಎರಡು ಲಕ್ಷ ತನಕ ಲೋನ್ ಆಗುತ್ತೆ.
ಹ್ಞೂ
ಈ ಸೆವೆನ್ ಫಿಫ್ಟಿ ಸೋನಾಲಿಕಾ ಐವತ್ತೈದು ಎಚ್ ಪಿ ಹದಿಮೂರು ಮಾಡಲ್, ಮೂರು ಇಪ್ಪತ್ತು ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಇದಕ್ಕೂ ಲೋನ್ ಹಾಕದ್ರ?
ಲೋನ್ ಆಗುತ್ತೆ.
ಇದು ಯಾವ್ದು ರೀ?
ಇದು ವಿ ಎಸ್ ಟಿ ಇಪ್ಪತ್ತೇಳು ಎಚ್ ಪಿ ಇಪ್ಪತ್ತು ಮಾಡಲ್, ಮೂರು ಲಕ್ಷ ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಇವಕ್ಕೂ ಲೋನ್ ಹಾಕದ್ರ?
ಲೋನ್ ಆಕೈತಿ. ಇದಕ್ಕೂ ಎರಡೂವರೆ ತನಕ ಲೋನ್ ಆಕೈತಿ.
ಹ್ಞೂ
ಇದು ಪವರ್ ಟ್ರ್ಯಾಕ್ ಎರಡು ಸಾವಿರ ಇಪ್ಪತ್ತ್ಮೂರು ಮಾಡಲ್ ಇದೆ, ಮೂರುವರೆ ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಇದು ಪವರ್ ಸ್ಟೇರಿಂಗ್ ಬರ್ತಾರ?
ಹಾಂ, power steering, oil brake, power track ಇದು ಇಪ್ಪತ್ತೆಂಟು ಎಚ್ ಪಿ.
ಹ್ಞೂ ಇಪ್ಪತ್ತೆಂಟು ಎಚ್ ಪಿ ರೀ.
ಹ್ಞೂ, ಮೂರುವರೆ ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ. ಮೂರು ಲಕ್ಷ ಲೋನ್ ಆಗುತ್ತೆ.
ಹ್ಞೂ ಆದ್ರಿ.
ಹಾಂ, ಎರಡು ಸಾವಿರ ಹದಿನೇಳು ಮಾಡಲ್, ಪವರ್ ಸ್ಟೇರಿಂಗ್, ಆಯಿಲ್ ಬ್ರೇಕ್.
ಇದ್ರಿ? ಹ್ಞೂ ಹ್ಞೂ
ಅದು ಎರಡು ಎಂಬತ್ತು ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
ಅಣ್ಣ, ಇದು ಯಾವ ಮಾಡಲ್ ರೀ?
ಎರಡು ಸಾವಿರ ಹತ್ತೊಂಬತ್ತು ನಮ್ಮದು. ಎರಡು ಎರಡು ತೊಂಬತ್ತು.
ಪ್ರೈಸ್ ರೀ ಇದ್ರದ್ರ? ಎರಡು ತೊಂಬತ್ತು. first owner ರೀ.
Oil brake, power ಸ್ಟೇರಿಂಗ್. ಹಾಂ, ಫಸ್ಟ್ ಓನರ್.
ಹ್ಞೂ ಇದ್ರಿ ಫಾರ್ಮ್ಯಾಟಿಕ್ ರೀ?
ಎರಡು ಸಾವಿರ ಹದಿಮೂರು ಅರವತ್ತು ಎಚ್ ಪಿ.
ಹ್ಞೂ
ಇದು ಮೂರು ಇಪ್ಪತ್ತು.
ಎಷ್ಟನೇ ಓನರ್ ಹತ್ರ?
First owner.
First owner. ಇದ್ರ ಹೆಸರು ರೀ?
ಫೋರ್ ಏಟ್ ಫೈವ್ ಎರಡು ಸಾವಿರ ಹದಿನೈದು, ಮೂರು ಹತ್ತು ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಇದು ಎರಡು ಎಚ್ ರೀ?
ನಲ್ವತ್ತೈದು.
ಹಾಂ, ಇದು ಫಸ್ಟ್ ಓನರ್.
Second owner.
ಎಷ್ಟನೇ ಓನರ್?
ಸಿಕ್ಸ್ ಸಿಕ್ಸ್ not five dozer ಇದೆ.
ಇದು ಅಲ್ರ ರೀ? ಹ್ಞೂ.
Six nought five dozer, casing tyre ನಾಲ್ಕು.
ಹ್ಞೂ.
ಎರಡು ಸಾವಿರ ಹನ್ನೊಂದು ಮ್ಯಾನುಫ್ಯಾಕ್ಚರ್, ಹತ್ತೊಂಬತ್ತು ಪಾಸಿಂಗ್.
ಹ್ಞೂ.
ನಾಲ್ಕೂವರೆ ಹೇಳ್ತೀವಿ, ಹೆಚ್ಚು ಕಮ್ಮಿ.
ಎಷ್ಟು ಓನರ್ ರೀ ಅದು?
ಸೆಕೆಂಡ್ ಓನರ್ ಆಗಿದೆ. ಯಾವ double five double zero power steering, ಎರಡು ಸಾವಿರ ಎಂಟು ಮಾಡೋದು. ಎರಡು ಎಪ್ಪತ್ತು ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ. ಇದು ಎರಡು ಸಾವಿರದ ಹನ್ನೊಂದು ಇದೆ, ಫಸ್ಟ್ ಓನರ್.
ಹ್ಞೂ.
ಎರಡು ಇಪ್ಪತ್ತು ಹೇಳ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ.
ಫಸ್ಟ್ ಓನರ್ ರೀ?
ಫಸ್ಟ್ ಓನರ್. ಟ್ರೇಲರ್ ಒಂದು ಹತ್ತಿದೆ.
ಒಂದು ಹತ್ತು ರೀ.
ಒಂದು ಹತ್ತು.
ಡಂಪ್ ಯಾವ್ದದ ರೀ?
ಡಂಪ್ ಡಂಪಿಂಗ್ ಐತೆ, ಸೀಡ್ ಸಿಟ್ಟಿಂಗ್ ಐತೆ. ಅದು ಎರಡು ಸಾವಿರ ಇಪ್ಪತ್ತ್ಮೂರು ಅದು.
ಅದು ಎರಡು ಸಾವಿರ ಇಪ್ಪತ್ತ್ಮೂರು ಮಾಡಲ್.
ಇಪ್ಪತ್ತ್ಮೂರು, ಒಂದು ಇಪ್ಪತ್ತೈದು.
ನೆಕ್ಸ್ಟ್.
ಫೈವ್ ನೈನ್ ಫೈವ್ ಎರಡು ಸಾವಿರ ಫಿಫ್ಟಿ ಫೈವ್ ಇದೆ, ಫಿಫ್ಟಿ ಟು ಎಚ್ ಪಿ.
ಎಷ್ಟನೇ ಮಾಡಲ್ ರೀ ಅದು?
ಎರಡು ಸಾವಿರ ಎಂಟು ಮಾಡೋದು.
ಹ್ಞೂ. ಎಷ್ಟು ಎಚ್ ಪಿ ರೀ ಅದು?
ಐವತ್ತೆರಡು ಎಚ್ ಪಿ.
ಎಷ್ಟು ಓನರ್ ರೀ?
Second owner.
ಇದ್ರ ಫೋರ್.
ಇದು ಎರಡು ಸಾವಿರ ಮಾಡಲ್, ಎರಡು ಲಕ್ಷ.
ಎರಡು ಲಕ್ಷ ರೀ. ಮಾಡಲ್ ರೀ?
ಐವತ್ತು ಎಚ್ ಪಿ, ಎರಡು ಸಾವಿರ ಒಂದು ಮಾಡಲ್.
ಎರಡು ಸಾವಿರದ ಒಂದು ರೀ.
ಒಂದು ಮಾಡಲ್. ಇದು ಐವತ್ತು ಐವತ್ತು ಡಿ ಇದೆ, ಜಾಂಡಿಯರ್, ಎರಡು ಸಾವಿರ ಹದಿನಾರು ಮಾಡಲ್, ನಾಲ್ಕು ನಲ್ವತ್ತು.
ನಲ್ವತ್ತು ರೀ. ಇದು ಫಸ್ಟ್ ಓನರ್ ರೀ?
First owner.
ಹ್ಞೂ.
K twenty three passing.
ಹ್ಞೂ. ಇದು ರೀ?
ಇದು ಎರಡು ಸಾವಿರದ ಐದು ಮಾಡಲ್, ರೀಪಾಸಿಂಗ್ ಎಲ್ಲ ಆಗೈತಿ.
ಎರಡು ಸಾವಿರ. ಹ್ಞೂ.
ಫೈವ್ ಸೆವೆನ್ ಫೈವ್ ಇದೆ. ಒಂದು ಅರವತ್ತು ಹೇಳ್ತಿ, ಹೆಚ್ಚು ಕಮ್ಮಿ ಆಗೈತಿ.
ಹೆಚ್ಚು ಕಡಿಮೆ. ಫೈನಲ್ ಎಷ್ಟು ಮಟ್ಟ ಆಕತ್ರಿ ಅದು?
ಒಂದು ಇಪ್ಪತ್ತೈದು ಮೂವತ್ತು.
ಹ್ಞೂ.
ಫಾರ್ಟಿ ಟು, ಎರಡು ಎಪ್ಪತ್ತು ಹೇಳ್ತಿ, ಹೆಚ್ಚು ಕಮ್ಮಿ ಆಗುತ್ತೆ.
ಇದು ಎಷ್ಟು ಎಚ್ ಪಿ ರೀ ಇದು?
ಇದು ನಲವತ್ತೈದು H P.
ನಲ್ವತ್ತೈದು ರೀ.
Oil brake, power steering.
ಹ್ಞೂ. ಈ ಕಾರ್ ಗಾಡಿ ರೀ?
ಇದು ಎರಡು ಸಾವಿರ ಒಂಬತ್ತು, ಎ ಬಿ ಎಸ್ ಐತಿ, ಫಸ್ಟ್ ಮಾಡಲ್ಲ, ಎರಡು ಇಪ್ಪತ್ತೈದು.
ಹ್ಞೂ. ಫಸ್ಟ್ ಓನರ್ ರೀ ಎಷ್ಟು?
ಫಸ್ಟ್ ಇಲ್ಲ, ನಾಲ್ಕು ಓನರ್ ಆಗ್ಯಾರ. ಹತ್ತನೇ ಆಯ್ತು ಐತಿ.
ನಾಲ್ಕು ಓನರ್ ರೀ. ಹ್ಞೂ.
First model, A B S ಬರ್ತೈತಿ.
ಹ್ಞೂ. ಫೋರ್ ವಿಂಡೋ ರೀ?
ಹ್ಞೂ, power window, power brake.
Loan ಎಷ್ಟು ಮಟ್ಟ ಆಕತ್ರಿ ಅದು?
ಒಂದು ಎಂಬತ್ತರಿಂದ ಎರಡರಾಗ ಆಗೈತಿ.
ಹ್ಞೂ. ತಿಂದಿದ್ರಿ?
ಇದು ಎಚ್ ಎಮ್ ಟಿ, ಎರಡು ಸಾವಿರದ ಒಂಬತ್ತು ಮಾಡಲ್.
ಹ್ಞೂ.
ಎರಡು ಲಕ್ಷ.
ಎರಡು ಲಕ್ಷ ರೀ.
ಎರಡು ಲಕ್ಷ. ರೀಪಾಸಿಂಗ್ ಮನೆ ಆಗೈತಿ.
ಹ್ಞೂ.
ಅದು ಅಗ್ರಿಕಿಂಗ್ ಐವತ್ತು H P, power steering, oil brake, ಎರಡು ಸಾವಿರದ ಹದಿನೈದು ಮಾಡಲ್.
ಹ್ಞೂ.
ಎರಡು ಎಪ್ಪತ್ತು.
ಎರಡು ಎಪ್ಪತ್ತು ರೀ.
ಹ್ಞೂ. ಇದು ಡಬಲ್ ಫೋರ್ ಫೈವ್, ಎರಡು ಸಾವಿರ ಹನ್ನೊಂದು ಮಾಡಲ್, ಎರಡು ಎಂಬತ್ತು.
ಇದು first owner?
First owner, oil brake, power steering.
ಹ್ಞೂ. ಇದು ರೀ?
Six nought five, oil brake, power steering, ಎರಡು ಸಾವಿರ ಐದು ಮಾಡಲ್.
ಹ್ಞೂ.
ಮೂರು ಲಕ್ಷ.
ಮೂರು ಲಕ್ಷ. ಜಾಯಿಂಡರ್ ರೀ ಅದು?
ಐವತ್ತ್ಮೂರು ಹತ್ತು, ಎರಡು ಸಾವಿರ ಐದು ಮಾಡಲ್ ಇದೆ.
ಹ್ಞೂ.
ಡೋಜರ್ ಸಮೇತ ಐತಿ.
ಹ್ಞೂ.
ಇದು ಮೂರು ಎಂಬತ್ತು.
ಹ್ಞೂ. ಇದಕ್ಕೆ ಡೋಸಿಂಗ್ ಐತ್ರಿ ಮುಂದೆ?
ಐತಿ.
ಹ್ಞೂ.
ಇದು ಎರಡು ಸಾವಿರ ಹದಿಮೂರು ಮಾಡಲ್ ಇದೆ.
ಹ್ಞೂ.
New Holland forty seven H P ಇದೆ.
ಹ್ಞೂ. ಹ್ಞೂ.
ಆಯಿಲ್ ಬ್ರೇಕ್, ಪವರ್ ಸ್ಟೇರಿಂಗ್, ಎರಡು ಎಂಬತ್ತು.
ಎರಡು ಎಂಬತ್ತು ರೀ. ಫಸ್ಟ್ ಓನರ್ ರೀ?
ಫಸ್ಟ್ ಓನರ್.
ಹ್ಞೂ. ಇದು ರೀ?
ಇದು ನಲ್ವತ್ತು ನಲ್ವತ್ತು ಹತ್ತು, ಎರಡು ನಲ್ವತ್ತೈದು ಎಚ್ ಪಿ ಇದೆ.
ಹ್ಞೂ.
ಎರಡು ಸಾವಿರ ಹನ್ನೊಂದು ಮಾಡಲ್.
ಹ್ಞೂ.
ಪವರ್ ಸ್ಟೇರಿಂಗ್, ಎರಡೂವರೆ.
ಎರಡೂವರೆ. ಇದ್ರ ನೀವೆಲ್ಲನ್ರಿ?
ಇದು ಡ್ಯಾಶ್ ಟು, ಎರಡು ಸಾವಿರ ಹದಿನಾರು ಮಾಡಲ್.
ಹ್ಞೂ.
ನಾಲ್ಕು ಲಕ್ಷ.
ನಾಲ್ಕು ಲಕ್ಷ ರೀ.
ಮಾಡಲ್ ಎಷ್ಟು ಅಂದ್ರಿ ಅದು?
ಹದಿನಾರು.
ಹದಿನಾರು. ಇದು ರೀ?
ಇದು ನೈನ್ ತೌಸಂಡ್ ಎರಡು ಸಾವಿರ ಹದಿನೈದು ಮಾಡಲು.
ಹ್ಞೂ.
ಮೂರು ಇಪ್ಪತ್ತು.
ಮೂರು ಇಪ್ಪತ್ತು ರೀ.
ಹ್ಞೂ, ಹೆಚ್ಚು ಕಮ್ಮಿ ಆಗುತ್ತೆ.
ಇದು ರೀ ಮೆಶಿ?
ನೈನ್ ಫೈವ್ ಡಬಲ್ ಜೀರೋ ಇದೆ, ನಾಲ್ಕು ಇಪ್ಪತ್ತು.
ನಾಲ್ಕು ಇಪ್ಪತ್ತು ರೀ.
ನಾಲ್ಕು ಇಪ್ಪತ್ತು, ಹದಿನಾರು ಫಸ್ಟ್, ಹದಿನಾರು ಫಸ್ಟ್ ಓನರ್.
ಮಾಡಲ್ ರೀ? ಹ್ಞೂ.
ಐವತ್ತೆಂಟು ಎಚ್ ಪಿ ಅದ.
ಐವತ್ತೆಂಟು ಎಚ್ ಪಿ ರೀ ಅದು. ಇದು ರೀ?
ಇದು ಸಿಕ್ಸ್ not five ನೋವಾ, ಐವತ್ತೈದು ಎಚ್ ಪಿ.
ಹ್ಞೂ.
ಇದು ಐವತ್ತೇಳು ಎಚ್ ಪಿ ಇದೆ.
ಐವತ್ತೇಳು ರೀ.
ಐವತ್ತೇಳು ಎಚ್ ಪಿ, ಎರಡು ಸಾವಿರ ಹದಿನೈದು ಮಾಡಲ್, ಫಸ್ಟ್ ಓನರ್, ಮೂರು ಎಪ್ಪತ್ತು.
ಮೂರು ಎಪ್ಪತ್ತು ರೀ. ಇದ್ರಿ ಜಾಯಿಂಡರ್ ರೀ?
John Deere five three one zero ಇದು.
ಹ್ಞೂ.
ಎರಡು ಸಾವಿರ ಎಂಟು ಮಾಡಲ್, ಮೂರು ಎಂಬತ್ತು.
ಮೂರು ಎಂಬತ್ತು ರೀ.
ಇದು ಹನ್ನೊಂದು ಮಾಡಲ್, John Deere five three one zero, ನಾಲ್ಕು ಅರವತ್ತು.
ನಾಲ್ಕು ಅರವತ್ತು ರೀ. ಇದು ರೀ?
ಇದು ಮೂವತ್ತಾರು ಮೂವತ್ತು, ಎರಡು ಸಾವಿರದ ಐದು ಮಾಡಲ್. ಎರಡು ಎರಡು ಎಂಬತ್ತು.
ಪ್ರೈಸ್ ರೀ? ನಮ್ಮ ಎರಡು ಎಂಬತ್ತು.
ಎರಡು ಎಂಬತ್ತು.
ಲಾಸ್ಟ್ ಫೈನಲ್ ಏಟ್ ಆಕತ್ರಿ ಅದು?
ಹೆಚ್ಚು ಕಮ್ಮಿ ಆಗ್ತದೆ ಬೇಟೆ.
ಹಾಂ.
ಇದು ಎರಡು ಸಾವಿರ ಹದಿನೆಂಟು ಮಾಡಲ್ ಕುಬೋಟ, ನಲವತ್ತೈದು ಎಚ್ ಪಿ, ಫಸ್ಟ್ ಓನರ್.
ಹ್ಞೂ. ಹ್ಞೂ.
ಇದು ಮೂರು ಎಂಬತ್ತು.
ಮೂರು ಎಂಬತ್ತು. ಇದು ಯಾವ ಮಾಡಲ್ ರೀ?
ಇಪ್ಪತ್ತೆರಡು ಮಾಡಲ್ ಇದು.
ಇದು ಯಾವ?
ಇಪ್ಪತ್ತೆರಡು ಮ್ಯಾನುಫ್ಯಾಕ್ಚರ.
ಹ್ಞೂ.
ಆರುನೂರು ತಾಸು ಆಗೈತಿ. ನಾಲ್ಕು ಇಪ್ಪತ್ತೇಳು ಹೆಚ್ಚು ಕಮ್ಮಿ ಆಗುತ್ತೆ.
ಇದು ಯಾವ ಮ್ಯಾಸಿ ಪರ್ಫೆಕ್ಷನ್ ರೀ?
ಹ್ಞೂ, ನಾಲ್ಕು ಲಕ್ಷ ಲೋನ್ ಆಕೈತಿ.
ಇದು ರೀ? ಇದು ರೀ?
ಇದು ಎರಡು ಸಾವಿರದ ಇಪ್ಪತ್ತೆರಡು ಮ್ಯಾನುಫ್ಯಾಕ್ಚರ್, ಇಪ್ಪತ್ತೈದು ಪಾಸಿಂಗ್.
ಹಾಂ.
ಇದು ಆರುನೂರು ತಾಸು ಆಗೈತಿ.
ಹಾಂ.
ಇದು ನಾಲ್ಕು ಇಪ್ಪತ್ತೇಳು ಹೆಚ್ಚು ಕಮ್ಮಿ ಆಗುತ್ತೆ.
ಲೋನ್ ಎಷ್ಟು ಮಟ್ಟ ಆಗತ್ರಿ ಅದು?
ನಾಲ್ಕು ಲಕ್ಷ ಇದೆ.